Karwarದ ಮಿತ್ರ ಸಮಾಜ ಮೈದಾನದಲ್ಲಿ ಆರ್ಡಿ ಬ್ರದರ್ಸ್ ವತಿಯಿಂದ ಜಿಲ್ಲಾ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಜಿಲ್ಲಾ ಮಟ್ಟದ ದೇಹದಾಢ್ಯ ಸ್ಪರ್ಧೆಯನ್ನ ಶ್ರೀರಾಮಕೃಷ್ಣಾಶ್ರಮದ ಸ್ವಾಮಿ ಭವೇಶಾನಂದ ಹಾಗೂ ಕಾರವಾರ ನಗರಸಭೆಯ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ನಿತಿನ್ ಪಿಕಳೆ ಅವರು, ಕೋವಿಡ್ ಕಾರಣಕ್ಕೆ 2 ವರ್ಷಗಳಲ್ಲಿ ಇಂತಹ ಕಾರ್ಯಕ್ರಮ ಆಯೋಜನೆಗೆ ಅವಕಾಶವಿರಲಿಲ್ಲ. ಈಗ ಇಂತಹ ಕಾರ್ಯಕ್ರಮಗಳು ಆಯೋಜನೆಯಾಗುತ್ತಿರುವುದು ತುಂಬಾ ಸಂತೋಷ ತಂದಿದೆ. ಈ ದೇಹದಾಢ್ಯ ಸ್ಪರ್ಧೆ ಇತರ ಯುವಕರಿಗೂ ಪ್ರೇರಣೆ ತರಲಿ ಎಂದರು.
ಕೊರೋನಾ ನಂತರ ಮೊಟ್ಟ ಮೊದಲನೇ ಬಾರಿ Karwarದಲ್ಲಿ ಒಂದು ದೇಹದಾರ್ಢ್ಯ ಕಾಂಪಿಟಿಷನ್ ನಡೀತಾ ಇದೆ. ಇಂತಹ ಕ್ರೀಡೆಗಳು ಬೇರೆಯವರಲ್ಲಿ, ಯಂಗ್ಸ್ಟರ್ಸ್ ಅಲ್ಲಿ ಒಂದು ಇನ್ಸ್ಪಿರೇಷನ್ ತರುತ್ತೆ. ನಮ್ಮ ಊರಲ್ಲಿ ಬೇರೆ ಬೇರೆ ಕಡೆಗಳಿಂದ ಬಹಳ ಕಷ್ಟಪಟ್ಟು ದೇಹದಾರ್ಢ್ಯವನ್ನು ಬೆಳೆಸಿ ಅದನ್ನು ಪ್ರದರ್ಶಿಸಲು ಒಂದು ಅವಕಾಶ ಕೊಟ್ಟಿದ್ದೇವೆ. ಅದನ್ನು ನೋಡಿ ನಮ್ಮ ಮಕ್ಕಳು ಕೂಡ ಅವರ ಜೊತೆ ಕಾಂಪಿಟಿಷನ್ ಮಾಡಬೇಕು, ಅವರ ಕಡೆಯಿಂದ ಕಲಿಕೊಳ್ಬೇಕು. ಇನ್ನೊಂದಾಗಿ ಇಲ್ಲಿ ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ ಎಲ್ಲ ರೆಫ್ರಿಗಳು ಬಂದಿರ್ತಾರೆ. ಅವರನ್ನು ಭೇಟಿಯಾಗಿ ಅವರನ್ನು ಮಾತಾಡಿಸಿ ಅವರುಗಳಿಂದ ಯಾವ ತರ ರೀತಿ, ಯಾವ ಕಷ್ಟ, ಯಾವ ಸಿನ್ಸಿಯಾರಿಟಿ ಅದಕ್ಕೆ ಬೇಕು, ಈ ಮಾತನ್ನ ಅವರಿಂದ ಕಲ್ತ್ಕೋಬಹುದು.
ಆಶೀರ್ವಚನ ನೀಡಿ ಮಾತನಾಡಿದ ಸ್ವಾಮಿ ಭವೇಶಾನಂದರು, ದೇಹದಾಢ್ಯ ಸ್ಪರ್ಧೆಯ ಮೂಲಕ ಜಿಲ್ಲೆಯಲ್ಲಿ ಹನುಮಂತನಂತಹ ಸಾವಿರಾರು ಶಕ್ತಿಶಾಲಿ ಯುವಕರು ನಿರ್ಮಾಣವಾಗಲಿ ಎಂದರು. ಸಶಕ್ತ ದೇಹದಲ್ಲಿ ಶಕ್ತಿಶಾಲಿಯಾದ ಮನಸ್ಸು ಇರುತ್ತದೆ. ಮೊಬೈಲ್, ಟಿವಿ ಹಿಂದೆ ಬಿದ್ದು ಯುವಜನತೆ ಆರೋಗ್ಯ ಕಳೆದುಕೊಳ್ಳಬಾರದು ಎಂದರು.
हनुमंताल्या चरणा कडेन हाडिल्ले आसा तर तुमी सगळ्यान strong body will have a strong mind. आनी ह्या सद्याच्या ह्या वातावरणात मोबायल आनी TV निमित्तान आमगेले भगिनी आनी आमगेले भाव खूबच नमुन्यान रोगाक शिकार जातेर आसत. तर तुमी सगळ्यान संयमान मोबायल आनी TV वापरचे जाय आनी आमगेले हनुमंताले बळ वाडोवचे जाय. Your health is our wealth. नमस्कार.
ಅಂತಾರಾಷ್ಟ್ರೀಯ ದೇಹದಾಢ್ಯ ಚಾಂಪಿಯನ್ ಆಗಿರುವ ಡಿವೈಎಸ್ಪಿ ವ್ಯಾಲೆಂಟಿನಾ ಡಿಸೋಜಾ ಮಾತನಾಡಿ, ಯಶಸ್ಸಿನ ಗುಟ್ಟು ಪ್ರಯತ್ನದಲ್ಲಿ ಅಡಗಿದೆ. ಪ್ರಯತ್ನ ಇದ್ರೆ ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬಹುದು. ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಮೊದಲ ಪ್ರಯತ್ನದಲ್ಲಿ ನಾನು ಸೋತಿದ್ದೆ. ಇಲ್ಲಿ ಸೋತವರು ಈ ಕ್ರೀಡೆಯಿಂದ ಹಿಂದಕ್ಕೆ ಸರಿಯಬೇಡಿ ಎಂದು ಕಿವಿಮಾತು ಹೇಳಿದರು.
ಯಶಸ್ಸು ಅಡಗಿರುವುದು ಬಂಗಾರದಂತಹ ಮೂರಕ್ಷರದಲ್ಲಿ. ಅದೇ ಪ್ರಯತ್ನ. ಪ್ರಯತ್ನ ಒಂದಿದ್ರೆ ಜೀವನದಲ್ಲಿ ಏನೇನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಈ ಪ್ರಯತ್ನ ಪಡಬೇಕಾದ್ರೆ ಕೆಲವು ಅಡೆತಡೆಗಳು ಎದುರಾಗೋದು ಸಹಜ. ಅದನ್ನ ಎದುರಿಸುವ ಶಕ್ತಿ ಬಾಡಿ ಬಿಲ್ಡರ್ಸ್ ಅವರು ಹೊಂದಿರಬೇಕು. ನನ್ನ ಜೀವನದಲ್ಲಿ ತಗೊಂಡ್ರೆ PUC ಅಲ್ಲಿ ನಾನು ಬಾಡಿ ಬಿಲ್ಡಿಂಗ್ ಗೇಮ್ ಸ್ಟಾರ್ಟ್ ಮಾಡಿದೆ. ಪ್ರಾರಂಭದಲ್ಲಿ ಇದೇ ತರ ಜಿಲ್ಲಾ ಮಟ್ಟದ ಕಾಂಪಿಟಿಷನ್ ಸೋತದೆ ಫಸ್ಟ್ ಅಟೆಂಪ್ಟ್. ಸೊ ನಂತರದಲ್ಲಿ ಹೇಗೆ ಸೋತಿದ್ದಾರೆ ಅಂತೇಳಿ ಗಮನಿಸಿ ನಂತರ ರಾಜ್ಯ, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊನೆಯ ಕಾಂಪಿಟೇಷನ್ ಮಿಸ್ಟರ್ ವರ್ಲ್ಡ್ ನ್ಯಾಚುರಲ್ ಅಮೆರಿಕದ ಲಾಸ್ ವೇಗಸ್ ಅಲ್ಲಿ ಆಗಿತ್ತು. ಅಲ್ಲೂ ಸಹ ತಮ್ಮೆಲ್ಲ ಒಂದು ಆರೈಕೆಯಿಂದ ಒಂದು ಪ್ಲೇಸ್ ಮಾಡಿದೆ. ಬಾಡಿ ಬಿಲ್ಡರ್ಸ್ ಅವರು ದಯವಿಟ್ಟು ನಾವು ಸೋತಿದ್ವಿ ಅಂತ ಗೇಮ್ ಬಿಡ್ಲಿಕ್ಕೆ ಹೋಗಬೇಡಿ.
ಕರಾವಳಿ ಮುಂಜಾವು ಕಾರ್ಯನಿರ್ವಾಹಕ ಸಂಪಾದಕ ಟಿಬಿ ಹರಿಕಾಂತ್ ಮಾತನಾಡಿ, ನಿರ್ಣಾಯಕರು ನೀಡುವ ತೀರ್ಪನ್ನ ಎಲ್ಲರೂ ಕ್ರೀಡಾ ಸ್ಫೂರ್ತಿಯಿಂದ ಸ್ವೀಕರಿಸುವಂತೆ ಕರೆ ನೀಡಿದರು.
ಎರಡನೇ ಬಾರಿ ನಮ್ಮ ಸಹೋದರರಾದ ದೇವದಾಸ್ ನಾಯ್ಕ್ ಮತ್ತು ಅವರ ಪುತ್ರರು ಮತ್ತು ಅವರೆಲ್ಲ ಸೇರಿ ಈ ಸ್ಪರ್ಧೆಯನ್ನ ಏರ್ಪಡಿಸ್ತಿದ್ದಾರೆ. ಹಿಂದೆ ಜಿಲ್ಲಾ ರಂಗಮಂದಿರದಲ್ಲಾಗಿತ್ತು, ಈಗ ಓಪನ್ ಸ್ಟೇಜ್ ಅಲ್ಲಿ ಮಾಡ್ತಾ ಇದ್ದಾರೆ. ಅವರು ಮುಂದಿನ ವರ್ಷವೂ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಅಗತ್ಯ ಇದೆ. ಹೀಗಾಗಿ ರೆಫರಿಗಳು ಕೊಟ್ಟ ತೀರ್ಪನ್ನ ನೀವು ಹೂವಿನ ಹಾಗೆ ಸ್ವೀಕಾರ ಮಾಡಿ ಅಂತ ಹೇಳ್ತಾ, ಮತ್ತು ಯಾವತ್ತೂ ನಿಮಗೆ ಕಾರವಾರದ ಈ ಸ್ಪರ್ಧೆ ಸದಾ ನೆನಪಿನಲ್ಲಿ ಇರುವ ಹಾಗೆ ನೀವೆಲ್ಲರೂ ಸಹಕಾರ ಕೊಡಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಗರಸಭೆ ಮಾಜಿ ಸದಸ್ಯ ಹಾಗೂ ಆರ್ಡಿ ಬ್ರದರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ದೇವಿದಾಸ್ ನಾಯ್ಕ್ ಮಾತನಾಡಿ, ಜಿಲ್ಲೆಯಲ್ಲಿರುವ ಯುವ ದೇಹದಾರ್ಢ್ಯ ಪಟುಗಳಿಗೆ ಸೂಕ್ತ ವೇದಿಕೆ ಕಲ್ಪಿಸುವ ದಿಶೆಯಿಂದ ಈ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದರು. ವೇದಿಕೆಯಲ್ಲಿ ಉತ್ತರ ಕನ್ನಡ ದೇಹದಾರ್ಢ್ಯ ಸಂಘಟನೆ ಕಾರ್ಯದರ್ಶಿ SD Naik, Karnataka body building association ಕಾರ್ಯದರ್ಶಿ ಜಿಡಿ ಭಟ್, ಉದ್ಯಮಿ ಶುಭಂ ಕಳಸ, ದೇಹದಾರ್ಢ್ಯ ಪಟು ರಾಹುಲ್ ದೇವಿದಾಸ್ ನಾಯ್ಕ್ ಉಪಸ್ಥಿತರಿದ್ದರು. ನಗರಸಭೆ ಮಾಜಿ ಸದಸ್ಯೆ ದಿವ್ಯಾ ದೇವಿದಾಸ್ ನಾಯ್ಕ್, ಸಂತೋಷ್ ಶೇಟ್ ಇದ್ದರು. ಈ ಸಂದರ್ಭದಲ್ಲಿ 55 KG, 60 KG, 65 KG, 70 KG, 75 KG, 80 KG, 85 KG ವಿಭಾಗದಲ್ಲಿ ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ದೇಹದಾರ್ಢ್ಯ ಪಟುಗಳು ತಮ್ಮ ದೇಹದ ದಾರ್ಢ್ಯವನ್ನ ಪ್ರದರ್ಶಿಸಿದರು. ಕಾಡು ಪ್ರಾಣಿಯಿಂದ ರೈತರ ಬೆಳೆ ನಾಶವಾದರೆ, ಮನುಷ್ಯರ ಮೇಲೆ ದಾಳಿ ನಡೆಸಿ ಗಾಯಗೊಳಿಸಿದರೆ ಅರಣ್ಯ ಇಲಾಖೆಯಿಂದ ತ್ವರಿತ ಪರಿಹಾರಕ್ಕೆ ನೂತನ ಆಪ್ ರಚಿಸಿದ್ದು, ಸ್ಥಳದಿಂದಲೇ ಆನ್ಲೈನ್ ಮೂಲಕ ನೋಂದಣಿ ಮಾಡಿದರೆ 24 ಗಂಟೆಯೊಳಗೆ ಪರಿಹಾರ ನೀಡಿ ಸಹಾಯ ನೀಡಲಾಗ್ತಿದೆ. ಪ್ರಸ್ತುತ ದಿನದಲ್ಲಿ ಸರ್ಕಾರದ ಪರಿಹಾರವೆಂದರೆ ಬರೀ ಅಲೆದಾಟ ಎನ್ನುವ ಮಾತು ಕೇಳಿಬರುತ್ತಿದ್ದು, ಅದೆಷ್ಟೇ ದಿನ ಕಳೆದರೂ ತಮ್ಮ ಕೆಲಸ ಆಗದೆ ಹತಾಶಗೊಳ್ಳುವ ಜನರಿಗೆ ಅರಣ್ಯ ಇಲಾಖೆ ತಮ್ಮ ವಿನೂತನ ಯೋಜನೆ ಮೂಲಕ ಜನರ ಸಮಸ್ಯೆಗೆ ಸ್ಪಂದಿಸಲು ಮುಂದಾಗಿದೆ. ಯಾವುದಾದ್ರೂ ಕಾಡು ಪ್ರಾಣಿಯಿಂದ ಮನುಷ್ಯನ ಮೇಲೆ ದಾಳಿ ಅಥವಾ ರೈತರ ಹೊಲಕ್ಕೆ ನುಗ್ಗಿ ಬೆಳೆ ನಾಶಪಡಿಸಿದ್ರೆ ಈ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಬಹುದು ಅಥವಾ ಜನರೇ ಸ್ವತಃ ಫೋಟೋ ತೆಗೆದು ಇಲಾಖೆಯ ಆಪ್ನಲ್ಲಿ ಅಪ್ಲೋಡ್ ಮಾಡಿ ಮಾಹಿತಿ ನೀಡಬಹುದಾಗಿದೆ. ಇದಕ್ಕಾಗಿ ಇಲಾಖೆ ಈ ಪರಿಹಾರ ಆಪ್ ಪರಿಚಯಿಸಿದೆ. ಅತಿ ಸರಳವಾಗಿ ವರದಿಯನ್ನ ಇಲಾಖೆಯ ಗಮನಕ್ಕೆ ತರೋದರ ಜೊತೆಗೆ ತ್ವರಿತ ಪರಿಹಾರಕ್ಕೂ ಇದು ಅನುಕೂಲತೆ ತಂದಿದೆ. ಅಲ್ಲದೆ ರೈತರಿಗೆ ಈ ಬಗ್ಗೆ ಮಾಹಿತಿ ಇಲ್ಲದಿದ್ರೆ ಸ್ಥಳೀಯ ಅರಣ್ಯಾಧಿಕಾರಿಗಳಿಗೆ ತಿಳಿಸಿದ್ರೆ ಸ್ಥಳಕ್ಕೆ ಬಂದು ಮಾಹಿತಿ ಪಡೆದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿ ಪರಿಹಾರ ನೀಡಲು ಕ್ರಮ ತೆಗೆದುಕೊಳ್ತಾರೆ. ಈ ಪರಿಹಾರ.gov.inಗೆ ಲಾಗಿನ್ ಆದ್ರೆ ಇಲ್ಲಿ ಸೂಚಿಸಿದ ಮಾಹಿತಿ ತುಂಬಿ ಅಪ್ಲೋಡ್ ಮಾಡಬಹುದಾಗಿದೆ. ಗೋಕರ್ಣ ಮೊರಬಾದ ಬಳಿ ಸುರೇಶ್ ಸಾತು ಪಟ್ಗಾರ್ ಎನ್ನುವವರ ಮೇಲೆ ಕಾಡು ಹಂದಿ ದಾಳಿ ನಡೆಸಿ ಗಾಯಗೊಳಿಸಿತ್ತು. ತಕ್ಷಣ ಹಿರೇಗುತ್ತಿ ವಲಯ ಅರಣ್ಯಾಧಿಕಾರಿ ಜಿವಿ ನರೇಶ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ತೆರಳಿ ಇದೇ ಆಪ್ ಮೂಲಕ ವಿವರ ನೀಡಿದ್ದರು. ಇದಲ್ಲದೆ ಚಿಕಿತ್ಸೆ ಕೊಡಿಸಿ ಸಹಕರಿಸಿದ್ದರು. ಇದಾದ 24 ಗಂಟೆ ಒಳಗಡೆ ಪರಿಹಾರ ಬಂದಿದ್ದು ಚಿಕಿತ್ಸೆಗೆ ನೆರವಾಗಿದೆ. ಈ ಬಗ್ಗೆ ಅರಣ್ಯ ಇಲಾಖೆ ಹೊನ್ನಾವರ ವಿಭಾಗದ ಅರಣ್ಯ ಸಂರಕ್ಷಣಾಧಿಕಾರಿ ಗಣಪತಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಜನರಿರಲಿ ರೈತ ವರ್ಗದವರಿರಲಿ ಕಾಡು ಪ್ರಾಣಿಗಳ ದಾಳಿಗೆ ಒಳಗಾಗಿ ಬೆಳೆ ಹಾನಿಯಾಗಿರಬಹುದು, ಮನುಷ್ಯರ ಮೇಲೆ ದಾಳಿ ನಡೆಸಿ ಗಾಯಗೊಂಡ ಸಂದರ್ಭದಲ್ಲಿ ತಕ್ಷಣ ಇಲಾಖೆಗೆ ಮಾಹಿತಿ ನೀಡಿ ಸಹಕರಿಸಿ, ಇಲ್ಲವೇ ಇಲಾಖೆಯ ಈ ಪರಿಹಾರದಲ್ಲಿ ವಿವರ ಸಲ್ಲಿಸಿ ಸೌಲಭ್ಯ ಪಡೆದುಕೊಳ್ಳಬೇಕು ಎಂದಿದ್ದಾರೆ. Karavali Munjavu digital news, Vinayak Shastri, Gokarna. ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ತಬ್ರೇಜ್ ಶೇಖ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಿರಸಿ. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, safe services private limited, Sirsi.
March 15ರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶ್ರೀ ಮೋಹನ್ ದಾಸ್ ನಾಯಕ್, ಉಪಾಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಆರ್ಜಿ ಭಾಗವತ್, ವ್ಯವಸ್ಥಾಪಕ ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್, ಅಧ್ಯಕ್ಷರು, ವೀಣಾ ಶೆಟ್ಟಿ, ಉಪಾಧ್ಯಕ್ಷರು, ಆನಂದ್ ಸಾಲೇರ್, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ, ಪೌರಾಯುಕ್ತರು, ನಗರಸಭೆ ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಹೇಶ್ ನಾಯ್ಕ್, ಮಾರಿಕಾಂಬಾ ಎಲೆಕ್ಟ್ರಿಕಲ್ಸ್, ಅಧ್ಯಕ್ಷರು, ತಾಲೂಕಾ ವಿದ್ಯುತ್ ಗುತ್ತಿಗೆದಾರರ ಸಂಘ, ಶಿರಸಿ. ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ.
15ನೇ ತಾರೀಕಿಗೆ ನಡೀತಕ್ಕಂಥ 9 ದಿವಸಗಳ ಕಾಲ ನಡೀತಕ್ಕಂಥ ಸಿರ್ಸಿಯ ಮಹಾಮಾರಿಕಾಂಬೆ ಜಾತ್ರೆಗೆ ರಾಜ್ಯದ, ಜಿಲ್ಲೆಯ, ಅಂತಾರಾಜ್ಯದ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾನು ಸಚಿವನಾಗಿ ಹಾರ್ದಿಕವಾದಂಥ ಶುಭಾಶಯವನ್ನ ಕೋರ್ತೇನೆ. ಈ ಜಾತ್ರೆ ಇಡೀ ರಾಜ್ಯದಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಜಾತ್ರೆ. ಕೋವಿಡ್ನ ಹಿನ್ನೆಲೆಯಲ್ಲಿ ಜಾತ್ರೆ ವಿಳಂಬವಾಗಿ ಈ ವರ್ಷ ಆಗ್ತಾ ಇದೆ. ಈ ಜಾತ್ರೆಯ ಬಂದು ತಾಯಿ ಆಶೀರ್ವಾದ ಪಡಿಬೇಕು. ದೇಶಕ್ಕೆ, ನಾಡಿಗೆ, ರಾಜ್ಯಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ.
ದಕ್ಷಿಣ ಭಾರತದ ಉತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಮಾರ್ಚ್ 15ರಿಂದ 23ರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಕೋರುವವರು ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಸುದೇಶ್ ಗಿರಿಯಾ ಜೋಗ್ಲೇಕರ್ ಉಪಾಧ್ಯಕ್ಷರು, ಸುಧೀರ್ ಶಿವಪ್ಪ ಹಂದ್ರಾಳ್ ಧರ್ಮದರ್ಶಿಗಳು, ವತ್ಸಲ ಪ್ರಭಾಕರ್ ಹೆಗಡೆ ಧರ್ಮದರ್ಶಿಗಳು, ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ವೆಂಕಟೇಶ್ ಕಡೆಮನೆ, ಪ್ರಥಮ ದರ್ಜೆ ಗುತ್ತಿಗೆದಾರರು, ಲಯನ್ಸ್ ನಗರ, ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕೃಷ್ಣ ವಿ ಕೋಡಿಯಾ, ಪ್ರಥಮ ದರ್ಜೆ ಗುತ್ತಿಗೆದಾರರು, ಕೊರ್ಲಕಟ್ಟ, ಶಿರಸಿ.
ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ನಾಗರಾಜ್ ಲಕ್ಷ್ಮಣ್ ಶೆಟ್ಟಿ, ಮಾಜಿ ಸದಸ್ಯರು, ತಾಲೂಕ್ ಪಂಚಾಯತ್ ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು Ravi D Naik, DYSP, Sirsi police ಉಪವಿಭಾಗ.
ಎಲ್ಲರಿಗೂ ನಮಸ್ಕಾರಗಳು. ನಾನು ರವಿ ಡಿ ನಾಯ್ಕ್, ಡಿವೈಎಸ್ಪಿ ಸಿರ್ಸಿ. ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸಿರುವ ಸರ್ವರಿಗೂ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಹಾರ್ದಿಕ ಸುಸ್ವಾಗತವನ್ನು ಬಯಸುತ್ತೇನೆ. ಜಾತ್ರೆಯನ್ನು ಸುಗಮವಾಗಿ ನಡೆಸಿ ಜನರಿಗೆ ರಕ್ಷಣೆ ನೀಡುವ ನಿಟ್ಟಿನಲ್ಲಿ ಉತ್ತಮವಾದ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಶ್ರೀಮತಿ ಡಾಕ್ಟರ್ ಸುಮನ್ ಪೆನ್ನೇಕರ್, ಪೊಲೀಸ್ ವರಿಷ್ಠಾಧಿಕಾರಿಗಳು ಕಾರವಾರರವರ ಮಾರ್ಗದರ್ಶನದಲ್ಲಿ ಮಾಡಲಾಗಿರುತ್ತದೆ. ಮಕ್ಕಳ ಮತ್ತು ಮಹಿಳೆಯರ ರಕ್ಷಣೆಗೆ ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಕಾಣೆಯಾದ ಮತ್ತು ಪತ್ತೆಯಾದ ಮಕ್ಕಳ ಮತ್ತು ಹಿರಿಯ ನಾಗರಿಕರ ಸಹಾಯಕ್ಕಾಗಿ 5 ವಿಶೇಷ ಸಹಾಯ ಕೇಂದ್ರಗಳನ್ನು ಜಾತ್ರಾ ಪ್ರದೇಶದಲ್ಲಿ ತೆರೆಯಲಾಗಿದೆ. ಅಪರಾಧ ತಡೆಗಟ್ಟುವ ನಿಟ್ಟಿನಲ್ಲಿ ಜನಸಂದಣಿ ಪ್ರದೇಶಗಳಲ್ಲಿ ಪೊಲೀಸ್ ವಾಚ್ ಟವರ್ಗಳನ್ನು ನಿಯೋಜಿಸಲಾಗಿದೆ. ಜಾತ್ರಾ ಪ್ರದೇಶ ಮತ್ತು ಮನೋರಂಜನಾ ಸ್ಥಳಗಳಲ್ಲಿ ನಿಗಾ ಇಡಲು 100ಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಂಡು ಕ್ಷಣ ಕ್ಷಣಕ್ಕೂ ಜನರ ಚಲನವಲನಗಳ ಬಗ್ಗೆ ನಿಗಾ ಇಡಲಾಗಿದೆ.
ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ರಾಮಚಂದ್ರ ನಾಯಕ್, ಸಿಪಿಐ ಶಿರಸಿ ಪೊಲೀಸ್ ವೃತ್ತ.
ಎಲ್ಲರಿಗೂ ನಮಸ್ಕಾರಗಳು. 2022ರ ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಡಾಕ್ಟರ್ ಸುಮನ್ ಡಿ ಪೆನ್ನೇಕರ್, ಉತ್ತರ ಕನ್ನಡ ಜಿಲ್ಲಾರವರ ನೇರ ನಿರ್ದೇಶನದಲ್ಲಿ ಹಾಗೂ ಶ್ರೀ ಬದ್ರಿನಾಥ್ ಎಸ್ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಶ್ರೀ ರವಿ ಡಿ ನಾಯ್ಕ್ ಮಾನ್ಯ ಪೊಲೀಸ್ ಉಪಾಧೀಕ್ಷಕರು ರವರುಗಳ ಮಾರ್ಗದರ್ಶನದಲ್ಲಿ ಜಾತ್ರೆಯನ್ನು ಯಶಸ್ವಿಗೊಳಿಸಲು ಶಿರಸಿಯ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಸರ್ವಸನ್ನದ್ಧರಾಗಿದ್ದಾರೆ. ಜಾತ್ರೆಯಲ್ಲಿ ಮಕ್ಕಳ, ಮಹಿಳೆಯರ, ದುರ್ಬಲರ, ಅಂಗವಿಕಲರ ರಕ್ಷಣೆಗಾಗಿ ವಿಶೇಷವಾಗಿ ಇದೇ ಪ್ರಥಮ ಬಾರಿಗೆ ಮಹಿಳಾ ಹಾಗೂ ಪುರುಷರ ಕಮಾಂಡೋ ಪಡೆಗಳನ್ನು ರಚಿಸಲಾಗಿರುತ್ತದೆ. ಪಶ್ಚಿಮ ಘಟ್ಟದ ಸುಂದರ ಶಿರಸಿ ನಗರವನ್ನ ಸಿಸಿಟಿವಿ ಹಾಗೂ ಡ್ರೋನ್ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿ ಇಡಲಾಗುತ್ತಿದೆ. ಆತಿಥ್ಯಕ್ಕೆ ಹೆಸರುವಾಸಿಯಾದ ಶಿರಸಿಯ ಪ್ರಜ್ಞಾವಂತ ನಾಗರಿಕರು ಹೊರಗಡೆಯಿಂದ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾಗೂ ಪೊಲೀಸ್ ಇಲಾಖೆಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಶಿರಸಿ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಸರ್ವರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಸಿಪಿ ಬಜಾರ್, ಶಿರಸಿ.
ನಾಡಿನ ಅಧಿದೇವತೆ ಶಿರಸಿ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಗೆ ಸರ್ವ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಸಹಕಾರಿ ಕರ್ನಾಟಕದ 9 ಜಿಲ್ಲೆಗಳ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಒಟ್ಟು 111 ಶಾಖೆಗಳು. ಜಾರ್ಜಸ್ ಫರ್ನಾಂಡಿಸ್, ವ್ಯವಸ್ಥಾಪಕ ನಿರ್ದೇಶಕರು, ಸೈಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಲಿಮಿಟೆಡ್, ಪ್ರಧಾನ ಕಚೇರಿ, ಕೇಶವ್ ಶೇಟ್ ರೋಡ್, ಸೋನಾರ್ವಾಡ, ಕಾರವಾರ.
ಉತ್ತರ ಕನ್ನಡದ ಸಿರ್ಸಿಯಲ್ಲಿ ನಡೆಯುವ ಈ ಸಿರ್ಸಿ ಮಾರಿಕಾಂಬಾದೇವಿಯ ಜಾತ್ರೆ ಇಡೀ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ದೊಡ್ಡದಾದ ಜಾತ್ರೆಯಾಗಿದ್ದು, ಬಹಳಷ್ಟು ಜನ ಮತ್ತೆಲ್ಲೂ ನಮ್ಮ ಜಿಲ್ಲೆಯಲ್ಲಿ ಸೇರುವುದಿಲ್ಲ ಈ ಜಾತ್ರೆ ಕಾರ್ಯಕ್ರಮಕ್ಕೆ ಅಂತ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರುವಂತ ಇದು. ಹೀಗಾಗಿ ಉತ್ತರ ಕನ್ನಡದ ಪ್ರತಿಯೊಬ್ಬ ಜನತೆ ಈ ಒಂದು ಜಾತ್ರೆಗೆ ಹೋಗಲೇಬೇಕು ಅನಿಸುವಂತ ದುಡ್ಡು. ಯಾಕೆ ಹೇಳಿದ್ರೆ ನಾನೇ ಸ್ವತಃ ಜಾತ್ರೆಗೆಲ್ಲ ಹೋಗಿದ್ದೇನೆ. ನಾಡಿನ ಸಮಸ್ತ ಜನರಿಗೆ ಈ ಒಂದು ಸಿರ್ಸಿ ಮಾರಿಕಾಂಬಾ ದೇವಿಯ ಜಾತ್ರೆಯ ಹಾರ್ದಿಕ ಶುಭಾಶಯಗಳು.
ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಾರುತಿ ನಿಲೇಕಣಿ, ವಕೀಲರು ಮತ್ತು ನೋಟರಿ, ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಸಿಎಫ್ ಈರೇಶ್, ಮಾಜಿ ಉಪಾಧ್ಯಕ್ಷರು, ಎಪಿಎಂಸಿ ಹಾಗೂ ವಕೀಲರು, ಶಿರಸಿ. ಶಿರಸಿ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಎಲ್ಲ ಭಕ್ತರುಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ನಮ್ಮಲ್ಲಿ ಜೆಸಿಬಿ, ಟಿಪ್ಪರ್ ಹಾಗೂ ರೋಲರ್ ಬಾಡಿಗೆಗೆ ಸಿಗುತ್ತದೆ. ಜಲ್ಲಿ, ಕಲ್ಲು, ಮರಳು, ಬಾರ್ಡರ್ಸ್ ಹಾಗೂ ಮಣ್ಣು ಸಿಗುತ್ತವೆ. ಬಾಲಚಂದ್ರ ಮಂಜುನಾಥ್ ಮೇಸ್ತಾ, ರಾಮನ್ಬೈಲ್, ಶಿರಸಿ, ಉತ್ತರ ಕನ್ನಡ. ನಾಡಿನ ಅತಿದೊಡ್ಡ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುತ್ತಿರುವ ಸರ್ವ ಭಕ್ತರಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ದಿನದ 24 ಗಂಟೆಯೂ ಗ್ರಾಹಕರ ಸೇವೆಗೆ ಲಭ್ಯ Nilekani Auto Fuels, Indian Oil, Sirsi, Uttara Kannada.